ನಮಗ ಇನ್ನು ಬರೀ 500 ರೂಪಾಯಿ ಹೆಚ್ಚಿಗೆ ಕೊಡ್ರಿ ಅನ್ನುವಂತ ಒಂದು ಬೇಡಿಕೆಯನ್ನ ನಮ್ಮ ರೈತ ಸಮುದಾಯ ಬೇಡಿಕೆ ಇಟ್ಟಿತ್ತು. ಆದ್ರ ಆ ಬೇಡಿಕೆಗೆ ಯಾವುದೇ ಕಾರ್ಖಾನೆ ಎಂಡಿಗಳು ಕೂಡ ಒಪ್ಪಲಿಲ್ಲ. ಅವ್ರು ಹೇಳಿದ್ರು, ಈ ಜಗತ್ತಿಗೆ ಅನ್ನ ನೀಡುವಂತ ರೈತಗ ಯಾವ ರೀತಿ ಹೇಳಿದ್ರ ಅಂತಂದ್ರ, ಈ ಭಿಕ್ಷುಕರಿಗೆ ಕೊಡ್ತಾರಲ್ಲ ಆ ರೀತಿ ಅಷ್ಟೆಲ್ಲ ಕೊಡಕ್ಕಾಗೋದಿಲ್ಲ, ಮ್ಯಾಲ ಬರೀ 50 ರೂಪಾಯಿ ಕೊಡ್ತೀವಿ ಅನ್ನುವಂತ ಮಾತನ್ನು ಹೇಳಿದರು. ಆದ್ರೆ ಅದನ್ನ ಧಿಕ್ಕರಿಸಿ ನಮಗ 50 ರೂಪಾಯಿ ಆಗುದಿಲ್ಲ, 3500 ರೂಪಾಯಿ ಬೇಕೇ ಬೇಕು ಅನ್ನುವಂತ ಒಂದ ಬೇಡಿಕೆಯನ್ನು ಇಟ್ಟುಕೊಂಡ ಇವತ್ತ ಕಳೆದ ತಿಂಗಳ 30ನೇ ತಾರೀಕಿಗೆ ಎಲ್ಲಾ ರೈತ ಮುಖಂಡರು ಸೇರ್ಕೊಂಡ ನಾವು ಹೋರಾಟ ಮಾಡ್ಬೇಕಾಗ್ಯದ ಅನ್ನುವಂತ ಒಂದು ನಿರ್ಣಯಕ್ಕೆ ಬಂದ್ರ. ಆ ನಿರ್ಣಯದ ಬಗ್ಗೆ ಎಲ್ಲಾ ಹಲವಾರು ಕಬ್ಬು ಬೆಳೆಗಾರರನ್ನ, ಎಲ್ಲಾ ರೈತರನ್ನ ಸಂಪರ್ಕಿಸಿದಾಗ ನೀವು ಕೇಳುವಂತ ಬೆಲೆ ನ್ಯಾಯಯುತವಾದಂತ ಬೆಲೆ ಅದ. ಯಾಕಂತಂದ್ರ ಸುಮಾರು 5-6 ವರ್ಷ ಆಯ್ತು, ಎಲ್ಲಾ ರೇಟ್ಗಳು ಡಬಲ್ ಅದು.
ಲೈವ್ ಇಟ್ಬಿಡ್ರಿ.
60-70 ರೂಪಾಯಿ ಇದ್ದದ್ದು ಪೆಟ್ರೋಲ್ 105, 106 ರೂಪಾಯಿ ಬಂತು. 70 ರೂಪಾಯಿ ಸಿಗ್ತಿರ್ತಕ್ಕಂತ ಡೀಸೆಲ್ 90 ಆತು. ಇದ ಸಕ್ಕರಿನ 27 ರೂಪಾಯಿ ಇದ್ದದ್ದು 37 ರೂಪಾಯಿ, ಅವ್ರು ಇಟ್ಕೊಂಡು 42 ರೂಪಾಯಿ ಕೊಡಾಕತ್ರು. 90 ರೂಪಾಯಿ ಇದ್ದಂತ ಗಾಂಧಿ ಎಣ್ಣೆ 140 ರೂಪಾಯಿ ಆಯ್ತು. ಇಷ್ಟೆಲ್ಲಾ ದರಗಳು ಹೆಚ್ಚಿಗೆ ಆದ್ರೂ ಸಹಿತ ನಾವು ಬೆಳೆದಂತ ಬೆಳೆಗೆ ಬೆಲೆ ಹೆಚ್ಚಾಗಿಲ್ಲ. ನೀವು ಕೇಳ್ತಿರ್ತಕ್ಕಂತ ಬೆಲೆ ನ್ಯಾಯಯುತವಾದಂತ ಬೆಲೆ ಅದ. ನಾವೆಲ್ಲರೂ ಸಂಪೂರ್ಣವಾಗಿ ಒಗ್ಗಟ್ಟಾಗುನು, ನಮ್ಮದು ಇದಕ್ಕೆ ಸಂಪೂರ್ಣ ಬೆಂಬಲ ಅದ. ಎಲ್ಲಾರು ಹೋರಾಟ ಮಾಡೋನು, 3500 ರೂಪಾಯಿ ಬೆಲೆ ತಗೊಳ್ಳೋಣ ಅನ್ನುವಂತ ಒಂದು ನಿರ್ಧಾರ ಮಾಡಿದ್ವಿ. ಅದ ನಿರ್ಧಾರದೊಳಗ 30ನೇ ತಾರೀಕಿಗೆ ಇನ್ನ ರಾಜ್ಯಾದ್ಯಂತ ಹೋರಾಟ ಬೇಡ, ಜಿಲ್ಲೆಯಾದ್ಯಂತನೂ ಹೋರಾಟ ಬೇಡ, ಒಂದ್ ಕಡೆ ರೈತ ಶಕ್ತಿ ತೋರ್ಸುನು, ಅಲ್ಲಿ ಎಲ್ಲಾ ರೈತರು ಒಗ್ಗಟ್ಟಾಗಿ ಹೋರಾಟ ಹಮ್ಮಿಕೊಂಡ ಸರ್ಕಾರನ ಎಚ್ಚರಿಸುವಂತ ಕೆಲಸ ಮಾಡೋನು. ಕಾರ್ಖಾನೆ ಮಾಲೀಕರ ಅಲ್ಲಿ ಒಂದು ಹೋರಾಟಕ್ಕೆ ಬಂದ ಏನಾದ್ರೂ ಹೌದು ಇವ್ರು ಕೇಳುವಂತ ನ್ಯಾಯಯುತವಾದಂತ ಬೆಲೆ ಐತಿ, ನಾವು ಕೊಡೋಣ ಅನ್ನುವಂತ ತೀರ್ಮಾನಕ್ಕೇನೋ ಬರಬಹುದೇನೋ ಅನ್ನುವಂತ ವಿಚಾರ ಇಟ್ಟುಕೊಂಡ 30ನೇ ತಾರೀಕಿಗೆ ಪರಮ ಪೂಜ್ಯ ಶ್ರೀ ಶಶಿಕಾಂತ್ ಪಡಸಲಿ ಗುರುಗಳು ಹಾಗೂ ಶ್ರೀ ಚೂನಪ್ಪ ಪೂಜಾರಿ ಅವರ ನೇತೃತ್ವದೊಳಗ ಎಲ್ಲಾ ರೈತ ಮುಖಂಡರು ಹೋರಾಟ ಪ್ರಾರಂಭ ಮಾಡಿದ್ರು. ಮೊದಲನೇ ದಿವಸನ ಸುಮಾರು 50-60 ಸಾವಿರ ಜನ ರೈತರು ಬಂದು ಬೀದಿ ಮೇಲೆ ಕೂಳ್ತೀವಿ. ಆದ್ರೂ ಯಾರೊಬ್ರು ವಿಚಾರ ಮಾಡ್ಲಿಲ್ಲ, ಅದ್ರ ಬಗ್ಗೆ ಮಾತಾಡ್ಲಿಲ್ಲ.
ಎರಡನೇ ದಿವಸನೂ ಸೇರಿರು ಸುಮಾರು ಜನ, 70-80 ಸಾವಿರ ಜನ ಸೇರಿರು. ಅವ್ರ ದೃಷ್ಟಿ ಒಳಗ ಒಂದ್ ಏನ್ ವಿಚಾರ ಇತ್ತಂತಂದ್ರ, ರೈತರು ಬರ್ತಾರ, ಕುಂಡ್ತಾರ, ಎದ್ದು ಹೊಕ್ಕಾರ, ಇವ್ರು ಇವತ್ತು ಒಂದ ದಿನ ಇರ್ತಾರು ಅನ್ನುವಂತ ಒಂದು ಭ್ರಮೆ ಒಳಗ ಅವರೆಲ್ಲ ಇದ್ರು. ಆದ್ರೆ ಎರಡನೇ ದಿನನು ಏನು ರೈತರು ಸೇರಿದ್ರಲ್ಲ, ಆ ಆಕ್ರೋಶವನ್ನ, ಆ ಸಂಖ್ಯೆಯನ್ನ ನೋಡಿ, ಆ ಶಕ್ತಿಯನ್ನ ನೋಡಿ ಜಿಲ್ಲಾಧಿಕಾರಿಯವರನ್ನ ಕಳಿಸಿದ್ರಲ್ಲಿ. ನೀವು 3500 ಕೇಳಿದಿರಿ, ಅವರು 3050 ಕೊಡ್ತೀವಿ ಅಂದಿದ್ರು. ಅದಕ್ಕೆ ಇನ್ನು ಒಂದು 150 ರೂಪಾಯಿ ಹಾಕಿ 3200 ರೂಪಾಯಿಯನ್ನು ಕೊಡ್ತೀವಿ, ಹೋರಾಟನ ಹಿಂದೆ ತಕ್ಕೊಳ್ರಿ ಅನ್ನುವಂತ ವಿಷಯನ್ನ ಜಿಲ್ಲಾಧಿಕಾರಿಗಳ ಪ್ರಸ್ತಾಪ ಮಾಡಿದ್ರು. ಆದ್ರೆ ಅದಕ್ಕೂ ರೈತರು ಒಪ್ಲಿಲ್ಲ. ಅಲ್ರಿ, ಕಳೆದ ವರ್ಷ ಇವ್ರ ಪಗಾರಗಳನ್ನ ಹೆಚ್ಚು ಮಾಡ್ಕೊಳಕ ಯಾವುದೋ ಒಬ್ಬ ಶಾಸಕರು ಸಚಿವರು ಹೇಳಿದಾಗ ಯಾರು ಒಬ್ರು ಅದನ್ನು ವಿರೋಧಿಸಲಿಲ್ಲ. 224 ಜನ ವಿರೋಧ ಮಾಡ್ಲಿಲ್ಲ. ತಮ್ ತಮ್ ಪಗಾರ ಡಬಲ್ ಮಾಡ್ಕೊಂಡ್ರು. ಆದ್ರ ರೈತ ನಾವೇನು 2 ಪಟ್ಟು ಕೇಳಿಲ್ಲ, 1.5 ಪಟ್ಟು ಕೇಳಿರ್ಕಿಲ್ಲ. ಬರೀ 500 ರೂಪಾಯಿ, 3000 ರೂಪಾಯಿಕ 500 ರೂಪಾಯಿ ಹಾಕಿ ಕೊಡ್ರಿ. ಒಂದು ವರ್ಷಾನುಗಟ್ಲೆ ಬೆಳಿತೀವಿ ನಾವು, ಹಗಲು ಅನ್ನಂಗಿಲ್ಲ, ಇರುಳು ಅನ್ನಂಗಿಲ್ಲ. ಅದು ಅಲ್ದ ಇವ್ರೇನ್ ಹಗಲಿ ನಮಗೆ 12 ತಾಸು ಕರೆಂಟ್ ಕೊಡಂಗಿಲ್ಲ. ಇವ್ರ ರಾತ್ರಿ ಕೊಟ್ಟು ನಾವು ಬೆಟ್ಟ ಎದ್ದು ಹೋಗಿ ನೀರ್ ಹಾಸ್ಕೋಬೇಕು, ಅದು ಗೊಬ್ಬರ ಹಾಕ್ಬೇಕು, ಕಳ್ಗಿ ಹಿರಿಬೇಕು. ಈ ಕಷ್ಟ ಅವ್ರಿಗೆ ಗೊತ್ತಿಲ್ಲ. ಯಾರ್ದಾರ ಒಬ್ಬ ಕಾರ್ಖಾನೆ ಮಾಲೀಕರಾಗ್ಲಿ, ಯಾರು ಒಬ್ಬರ ಸಚಿವರಾಗ್ಲಿ ಏನಾರ ಕಳ್ಗಿ ಹಿರಿತಿದ್ರಂದ್ರ ಅವ್ರಿಗೆ ಅವ್ರ ಅರಿವು ಇರ್ತಿತ್ತು. ಬಂದ್ ನೀರ್ ಹಾಸ್ತಿದ್ರಂದ್ರ ಅದ್ರ ಕಷ್ಟ ಏನ್ ಅನ್ನೋದು ಅವ್ರಿಗೆ ಅರಿವು ಇರ್ತಿತ್ತು. ಅದಿಲ್ಲ. ಅದಕ್ಕ ನಾವು ಕೇಳಿದ್ದು ಬರೀ 500 ರೂಪಾಯಿ. ನೀವು ಜಿಲ್ಲಾಧಿಕಾರಿಗಳು ಬಂದಿರಿ, ಇನ್ನೂ ತಾವು ಹೋಗಿ ಸರ್ಕಾರಕ್ಕಾಗ್ಲಿ ಅಥವಾ ಕಾರ್ಖಾನೆ ಮಾಲೀಕರಿಗೆ ತಿಳಿಸ್ರಿ, ತಿಳಿಸಿ ಇನ್ನೂ ಸ್ವಲ್ಪ ಹೆಚ್ಚಿನ ರೇಟ್ ಕೊಡಿಸಿರಿ ಅಂದ್ರೆ ಅನುಕೂಲ ಆಗ್ತದ ಅನ್ನುವಂತ ಒಂದ ನಿರ್ಧಾರಕ್ಕೆ ಬಂದ್ರು. ಆದ್ರ ಯಾವುದೇ ರೀತಿ ಒಳ್ಳೆ ಸ್ಪಂದನೆ ಬರಲಿಲ್ಲ. ಮೂರನೇ ದಿನದಿಂದ ಪ್ರಾರಂಭ ಆಯ್ತು ಹೋರಾಟ. ಯಾವ ರೀತಿ ಅಂತಂದ್ರೆ ಇಡೀ ರಾಜ್ಯಾದ್ಯಂತ ಪ್ರಾರಂಭ ಆಯ್ತು. ಎಲ್ಲ ಇಂಥ ಮಹಾತ್ಮರದೆಲ್ಲ ಸಂಪೂರ್ಣ ಬೆಂಬಲ, ವಿದ್ಯಾರ್ಥಿ ಸಂಘಟನೆಗಳ ಬೆಂಬಲ, ನ್ಯಾಯಾಧೀಶರ ಬೆಂಬಲ, ಹಲವಾರು ಕನ್ನಡ ಪರ ಸಂಘಟನೆಗಳ ಬೆಂಬಲ, ಇಷ್ಟೆಲ್ಲಾ ಬೆಂಬಲ ಇಟ್ಟುಕೊಂಡು ಇಷ್ಟೆಲ್ಲಾರು ಸಹಿತ ರೈತರಿಗೆ ಒಂದು ಬೆಂಬಲ ಕೊಡೋಣ, ಅವ್ರು ಕೇಳುವಂತ ಬೆಲೆ ನ್ಯಾಯ ಸರಿಯಾದ ಅನ್ನುವಂತ ಒಂದು ಉದ್ದೇಶ ಇಟ್ಟುಕೊಂಡ ಇವತ್ತ ಅದ ಒಂದು ಹೋರಾಟದ ಮಾದರಿ ಇದನ್ನ ಇಟ್ಟುಕೊಂಡು ಇವತ್ತಿಲ್ಲಿ ಪೂಜ್ಯರ ಒಂದು ನೇತೃತ್ವದೊಳಗ ಈ ಅಂಕಲಿಗಿ ಭಾಗದೊಳಗ ಒಂದು ಹೋರಾಟ ನಡೆಯಾಕತ್ತೈತಲ್ಲ, ಈ ಹೋರಾಟದೊಳಗ ಭಾಗಿಯಾದಂತ ತಮ್ಮೆಲ್ಲರಿಗೂ ಧನ್ಯವಾದ.